ಹಿರಿಯ ಎತ್ತ ಹೋಯ್ತಿದ್ದು ಹಿಂದೆನೆ ಬತ್ತೀಯ? ಅದೇನ್ ನಿಂಗೆ ನೆನ್ಪ್ ಮಾಡ್ಕೊಂಡು ಅಲ್ಲೇ ನಿಂತು ಬಿಡ್ತೀಯ ಏನೋ ಕಾಣಲ್ಲ ನಾನು.
ಅಯ್ಯ ಜೋಡ್ ಕಿತ್ತೋದು ತಡೆಮೆ ಬರ್ತಾವನೆ
ಅಲ್ಲೇ ಬಿಡ್ಬಿಡ್ ಬಂದ ಮೆಟ್ಕ ಬರೋದಲ್ವಾ? ಮೊನ್ನೆ ತಾನೇ ದೇವಸ್ಥಾನಕ್ಕೆ ಹೋಗಿದ್ದಾಗ ತಗ ಬಂದಿದ್ದೀನಿ ನಾನು.
ಹೊಸ್ತ
ಆ ಅಲ್ಲಿ ಬಿಟ್ಟಿದ್ರಲ್ಲ ಅದನ್ನೇ ಎತ್ಕೊಂಬಂದ್ಬಿಟ್ಟೆ.
ಆ ಬಂಗಾರ ಇದೆಯಲ್ಲ ಅದಕ್ಕ ಕೇಳು.
ಹಾ ನೋಡು ಹಿರಿಯ, ಬಂಗಾರದಂತ ಹೆಣ್ಮಗಿನ ತಗೊಂಡೋಗಿ ಎಂತ ಕುಡುಕ್ ನನ್ ಮಗನ ಗಂಟಾಕೋರೆ ಅಂತ.
ಕುಡುಕ್ನ ಯಾರು?
ಓ ಅವನೇ ರಂಜನಪ್ಪ.
ಅಯ್ಯೋ ನನ್ನ ಕೆಡಿಕೆ ಇದ್ನ ತಪ್ಸ್ಕೊ ಬಂದ್ಬಿಟ್ಟಿ.
ನಿನ್ಯಾಕೆ ಕೇಳಿಕೊಂಡಿದ್ದ?
ಕೆಡಿಕೆ ಇದ್ದ ಕುಡಿ ಕುಡಿ ಅಂತ ನಾ ನೋಡು
ಹಂಗನ್ನು ನಾನ್ ಬೇರೆ ಏನೋ ತಿಳ್ಕೊಂಡಲ್ಲ. ಏನವ ನಿನಗೆ ಅಪ್ಪ ಅವ್ವ ಯಾರು ಇಲ್ವೇನವ?
ಇದಾರಮ್ಮ ನನಗಪ್ಪ, ಅಮ್ಮ, ಅಣ್ಣ, ಅದಕ್ಕೆ ಎಲ್ಲರೂ ಇದ್ದಾರೆ. ಆದ್ರೆ ಎಲ್ಲರೂ ಇದ್ದ ಇಲ್ಲದೆ ಇರೋ ಹಾಗೆ ಬೇಗನಲ್ಲಿ ಬೀಳೋ ಹಾಗಾಯ್ತಷ್ಟೆ.
ಅಲ್ಲ ಕಣವ, ಮಗಿನ ಮದ್ವೆ ಮಾಡ್ಕೊಟ್ಟಿದೀವಿ, ಗಂಡನ್ ಮನೇಲಿ ಆ ಮಗ ಸುಖವಾಗೈತೋ ಇಲ್ವೋ ಅಂತ ಒಂದು ದಿನನೂ ಬಂದು ವಿಚಾರಿಸ್ಲಿಲ್ವಲ್ಲ, ಅವ್ರೆಂತ ತಂದೆ ತಾಯಿಗಳವ?
ಇಷ್ಟು ನಿಷ್ಠುರವಾಗಿ ನನ್ನ ತಂದೆ ತಾಯಿಗಳನ್ನ ಬೈಬೇಡಮ್ಮ, ಯಾಕಂದ್ರೆ ನಾನು ಈ ರೀತಿ ಕಷ್ಟ ಪಡ್ತಿದ್ದೀನಿ ಅಂತ ಅವ್ರಿಗೆ ಎಳ್ಳಷ್ಟು ಗೊತ್ತಿಲ್ವ ಗೊತ್ತಾ?
ಅಲ್ಲ ಕಣವ, ನೋಡಿದ್ರೆ ಓದ್ಕೊಂಡಿರೋಳು ಕಣ್ಣಂಗ್ ಕಾಣ್ತೀಯ. ನನ್ ಗಂಡ ಒಡ್ದು ಬಡ್ದು ಇಷ್ಟು ಹಿಂಸೆ ಕೊಡ್ತಾವನೆ ಅಂತ ಒಂದ್ ಕಾಜ್ಗ ಗೀಚಾಕದಲ್ವಾ? ಬೇಡ, ಊರ್ ಗಂಟ ನೀನೇ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕ ಬರತ್ತಾನೆ.
ನಿನ್ನ ಮಾತೇನು ನಿಜ, ಆದ್ರೆ ಮೂರು ದಿವಸದಿಂದ ಹೊಟ್ಟೆಗೆ ತುತ್ತನ್ನೂ ಸಿಗ್ದಿರ ಒತ್ತಲಾಡ್ತಿದ್ದೀನಿ. ಹೀಗಿರ್ಬೇಕಾದ್ರೆ ನಾನು ನನ್ನ ತಾಯಿ ಮನೆಗೆ ಹೇಗೆ ನಡ್ಕೊ ಹೋಗೋದಕ್ಕೆ ಸಾಧ್ಯ?
ಅಲ್ಲ ಕಣಿರಿಯ, ಆ ರಂಜನಪ್ಪ ಆ ಸಾಮಿಯನ ಈ ಕುರ್ಚಿ ಆ ತಪ್ಲೆ ಅನ್ಕ ಓಡಾಡ್ತಾ ಇರ್ತಾನಲ್ಲ, ಬರೀ ಬೇರೆ ಹೊಟ್ಟೆ ತುಂಬ್ಸದೆ ನೋಡ್ತಾನಲ್ಲ, ಮಗಿ ಕೈಗೆ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಬಾರ್ದಾ? ನೀನ್ಯಾಕಿಂತ ಹಿಂಗ್ ನಿಂತಿದ್ದೆ?
ಎಲ್ಲ ಕಿತ್ತಗೋನಕ ಮುಡಮೆ ಅದಕ್ಕೆ ಹಂಗ ಆಗ್ಬಿಟ್ಟದ. ಕೊಡ್ಬೇಕಾಯ್ತು, ಕೊಡ್ಲಿಲ್ಲ.
ಹಾ
ಆ ಮನ್ ಸಿಕ್ಕಿದ್ನಲ್ಲ ಅದ್ ನೋಡಿದ್ರೆ ಇಪ್ಪತ್ತು ರೂಪಾಯಿ ಎಲ್ಲ ಏನು ಕೇಳಬೇಡ ಹಂಗ ಆಗ್ಬಿಟ್ಟವನೆ.
ಹಾ ಹಾ
ಜಾಸ್ತಿ ಕುಡ್ಕಾಬಿಟ್ಟು ತೂರಾಡ್ಕ ಬಿದ್ದನ ಕಮ್ಮಿ ಬಿದ್ ಬಿದಿಲಿ.
ಮಗ ನೋಡಿದ್ರೆ ಅಯ್ಯೋ ಅನಿಸ್ತೈತೆ.
ಹ್ಞೂ ಕಣ.
ಹಿರಿಯ, ನೀನೇ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ ಕಳ್ಸು, ಊರ್ಗಂಟ ಹೋಗ್ ಬರ್ಲಿ.
ಈಗ
ಹ್ಮ್
ಸಿದ್ದರಾಮಪ್ಪನ ಕಾರ್ಡ್ ಅದಲ್ಲ,
ಅಯ್ಯೋ, ಬಸ್ನಾಗೆ ಎಣ್ಣೆಕ್ಳುಗಳು ತುಂಬ್ಕೊಂಡಿರ್ತವೆ. ಆ ಎಣ್ಣೆಕ್ಳುಗಳ ಜೊತೆಗೆ ಹಿಂದ್ಗಡೆಯಿಂದ ಗಂಡೈಕ್ಳು ಹತ್ಕೊಂಡ್ಬಿಡ್ತವೆ, ಸುಮ್ನೆ ಉಜ್ಜಾಡ್ತವೆ. ಅದಕ್ಕೆ ಬಸ್ನಾಗೆಲ್ಲ ಬೇಡ, ಮಗ ರೈಲ್ನಾಗ ಹೋಯ್ತದೆ, ದುಡ್ಡು ಕೊಟ್ಟು ಕಳ್ಸು.
ಓ ರೈಲ್ನಾಗ.
ಹಾ
ಆ
ಅದೇ ಯಾಕೆ ಬಿಚ್ಚುತ್ತಾ ಇದೆಯಾ?
ಅಯ್ಯೋ ಸುಮ್ಮನಿರಮ್ಮೆ.
ನೀ ಆಗ್ಲೋತ್ ಕಂಡ್ ನೀ ಆಗ್ಲೋತ್ ಕಂಡೋದ್ ದುಡ್ಡನ್ನ ಮಡಗುದ್, ನಾನು ರಾತ್ರಿ ಹೊತ್ತು ಕಂಡೋದ್ ಮಡಗಿ.
ಅಂದ್ರೆ ನಾನ್ ಎತ್ಕತೀನಿ ಅಂತ ಅತ್ತಗೆ ಇತ್ತಗೆ ಮಡಗ್ತಾ ಇದೀಯಾ ಅನ್ನೋ ನೀನು.
ನಾ ಏನ್ ಪೆಂಗ ನನ್ನ ಮಗನೇ? ಹಾ, ನೋಡ್ ಸಾಕಾಗ್ಬಿಟ್ಟದ ನನಗೆ.
ಇನ್ನು ಅದ್ ಎಲ್ಲೆಲ್ಲಿ ಮಡಿಕತಾ ಇದೀಯ ನಾನು ನೋಡ್ತೀನಿ. ಮಡಿಕ ಮಡಿಕ ಅದ್ಯಾವ ನನ್ ಸೌತಿ ಬಾಯಿಗೆ ತಗೊಂಡೋಗಿ ಆಗ್ತಾ ಇದೆಯೋ ಎಲ್ಲನೂ.
ರಾತ್ರಿ ಹೊತ್ತಿದ್ದು ಒತ್ತಾರ ಇರೋದು. ಆ ಇದು ಬೇರೆ ಕೇಡು, ಚ ಚೆಡ್ಡರ್ದೋಗಿ ನಿಂತದ ಸೌತಿ ಅಂತ ತಗೊಳವ.
ಹಾ, ಕೊಡು ಅಲ್ಲಿ ಮಗಿಗೆ.
ಅಯ್ಯೋ ಬೇಡ, ಸುಮ್ಮನೆ ನಿಮಗೆ ಯಾಕೆ ತೊಂದ್ರೆ? ನನಗೆ ಬಂದಿರೋ ಕಷ್ಟನ ನಾನೇ ಅನುಭವಿಸ್ಬೇಕು. ಒಂದ್ ವೇಳೆ ನಾನು ನಿಮ್ಮ ಹತ್ರ ದುಡ್ಡು ಇಸ್ಕೋತೀನಿ ಅಂತ ಅವ್ರಿಗೆ ಗೊತ್ತಾದ್ರೆ ನನ್ನ ಪ್ರಾಣನೇ ತೆಗೆದು ಬಿಡ್ತಾರೆ.
ಇಲ್ಲ ಕಣವ, ನಮಗೂ ಮಕ್ಕಳಿಲ್ಲ. ನಿನ್ ನೋವು ಏನು ಅಂತ ಅರ್ಥ ಆಯ್ತದೆ. ಮನುಷ್ಯನಿಗೆ ಇಂಥ ಸಮಯದಾಗ ಇನ್ನೊಬ್ರು ಸಹಾಯ ಮಾಡಬೇಕು. ನಮ್ ತವಿರೋದೇ ಇಷ್ಟು, ನಾವು ನಿಮಗೆ ಹೆಚ್ಚ ಕೊಡುವಷ್ಟು ಶ್ರೀಮಂತರಲ್ಲ. ಅದಕ್ಕೋಸ್ಕರ ಏನು ಬೇಜಾರು ಮಾಡ್ಕೋಬೇಡ.
ಏ ಇಸ್ಕವ.
ನೀನು ನನ್ನ ಮಗಳಿದ್ದಂಗೆ ಅಂತ ತಿಳ್ಕೊತೀನಿ.
ಹಾ, ಮಡಿಕ ಮಡಿಕ.
ಪುಣ್ಯ ಮಾಡಿ ತಂದೆ ತಾಯಿಗಳ ಥರ ಪ್ರೀತಿ ವಾತ್ಸಲ್ಯ ತೋರಿಸ್ತಿದ್ದೀರ.
ಜೋಪಾನಾಗ ಹೋಗವ.
ಈ ಉಪಕಾರನ ಹೇಗೆ ತೀರಿಸ್ಲಿ?
ಅಯ್ಯೋ, ಉಪಕಾರದ ಮಾತು ಏನವ ಬಂತು. ಅದ್ರ ಬಗ್ಗೆ ಎಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ. ಒಟ್ನಾಗೆ ನಿನ್ ಸಂಸಾರ ನೆಟ್ಗಾದ್ರೆ ನಮ್ಗೆ ಅಷ್ಟೇ ಸಾಕು. ಹಾ,
ಏಯ್, ನೀ ಸಮಾಧಾನ ಮಾಡ್ತೀರಾ?
ಏನು? ಹಾ, ಹೆಂಗೆ?
ಹಂಗೊಂಚೂರು ಸಮಾಧಾನ ಮಾಡು. ಆಮೇಲೆ ಕೊಟ್ಟನ್ ಬಾ, ನಿಂಗೆ ಗೊತ್ತಲ್ಲ, ಮಗ ಅಳ್ತಾದ ಸಮಾಧಾನ ಮಾಡು.
ಅದ್ಹೆಂಗೆ
ಇದ್ರಲ್ಲೆಲ್ಲ ನೀನೇ ಮುಂದೆ ಮುಂದೆ ಕೊಟ್ರು ನಾನು ಸಮಾಧಾನ ಮಾಡು ಪಾಪ.
ಅದೇ ನೀರ್ ತರಕ್ ಹೋಯ್ತೀವಿ ಅಂತ ಹೇಳ್ತೀವಲ್ಲ, ಆಗ ಪರ್ದೆ ಬಿಡು.
ನೋಡವ್ವ, ನಮಗೂ ಮಕ್ಳಿಲ್ಲ ಆಯ್ತಾ?
ನೀವು ಹಿಂದೆ ಕೂತ್ಕೊಳ್ಳಿ, ಮುಂದೆ ತೆರೆ ಬಿಡ್ತಾರೆ.
ನಿನ್ನನ್ನೇ ನಮ್ಮ ಮಗಳು ಅಂತ ತಿಳ್ಕೊಂಡು ನಿನ್ ಕಷ್ಟ ಎಲ್ಲಾನು ಕರ್ಗೋಗ್ಬಿಟ್ರೆ ಅಷ್ಟೇ ಸಾಕು.
ಹಾಡು ಅದೇ ಆಗ
ಒಟ್ನಾಗೆ ಆ ರಂಜನಪ್ಪಂಗೆ ಸರಿಯಾಗಿ ಬುದ್ಧಿ ಹೇಳ್ಸು ಆಯ್ತಾ?
ಹೌದು.
ಹೋಗ್ಬಾರವ, ಹುಷಾರಾಗಿ ಹೋಗ್ಬಾ.
ಹಾ ಹಾ
ನಿಮ್ಮ ಅಣ್ಣನಾಗ್ಲಿ ಅಪ್ಪನಾಗ್ಲಿ ಯಾರನ್ನಾರು ಆಯ್ತಾ?
ಏ ಬೇಡ, ನೀನೇ
ಇರು, ಟೇಸನ್ ಗಂಟ ನಮ್ ಹಿರಿಯನು ಕಳಿಸ್ತೀನಿ.
ಸಾಂಗ್ ಮುಗಿದ ತಕ್ಷಣ ಇದೆತ್ತು ನೀನ್ ಬಾ.
ಅವನು ಅದ್ರಲ್ಲೆಲ್ಲ ಬಾಳ ನಿಪುಣ, ನಿಂಗೆ ಸೀಟ್ ಇಟ್ಕೊಡೋದ್ರಲ್ಲಿ ಎಲ್ಲಾದ್ರಲ್ಲೂ.
ಅಯ್ಯ ಗೊತ್ತ,
ಆ ಮಗಿನ ಕರ್ಕೊಂಡೋಗಿ ಆ ರೈಲ್ವೆ ಸ್ಟೇಷನ್ ಬಿಟ್ಬಿಟ್ಟು ರೈಲ್ನ ಕುಂಡ್ರಿಸ್ಬಿಟ್ಟು ಟಿಕೆಟ್ನ ತಗೊಂಡು ಜೋಬ್ನ ಮಡಿಕೊಂಡು ಸೀದಾ ಅಟ್ಟಿಗೆ ಬಂದ್ಬಿಡು ಆಯ್ತಾ?
ಏ ಪೆಂಗ್ ಬಡತದೆ ಟಿಕೆಟ್ ನಾ ಮಡಿಕ ಬಂದ್ರೆ ಹೆಣ್ಮಗೆಲ್ಲ మీ ಊರ್ಗೊದ್ದು
ಅಯ್ಯೋ ನೀನ್ ಓನ್ ತಗೊಳಣ, ಅದೆಲ್ಲ ಬೇಕಾ? ಅದೆಲ್ಲ
ಆ ಮೊನ್ನೆ ನಮ್ಮ ಅವನ ಊರಿಗೆ ಹೋಗುವಾಗ ನನ್ ಟಿಕೆಟ್ ತಗೊಂಡು ನೀನ ಮಡಿಕೊಂಡಿರ್ಲಿಲ್ವಾ?
ಅವಳು. ಅಯ್ಯೋ, ಆವತ್ತಿನ ಕಾಲ ಆವ ಮತ್ತು ಅವಾಗ ಮೊದ್ಲು ನನಗೆ ವಯಸ್ಸಾಗಿತ್ತು, ವಯಸ್ಸು ಅರೆದಾಗಿತ್ತು, ಆಗ ಜಿಗ್ಲೆ ಆಗಿತ್ತು.
ಆ ವಯಸ್ಸಾಗಿತ್ತು ಹಂಗಂದ.
ಏ ಪಡ್ಸಲಕ್ಕೆ ಸೇರ್ಕೋತ ಹೋಗಿರ್ತೀನಿ ಕಣ್ ಸರಿಯಾ?
ಹ್ಮ್ ಸರಿ, ಹುಷಾರು.
ನೋಡು ಕುದುರೆ ಮರಿ ಹೆಂಗ್ ಕುಣಿತೆ, ಉಂಡ್ಬಿಟ್ಟು ಉಂಡ್ಬಿಟ್ಟು ಕಷ್ಟ
ಹ್ಮ್
ಸಾಂಗ್ ಮುಗಿದ ತಕ್ಷಣ ಇಳಿದ ತಕ್ಷಣ ಪರ್ದೆ.
ಹೆಂಗಿದ್ದು ಬಡಿ ಕುಸ ನೋಡಿ ಕಲ್ತ್ಕೋ. ನಡೆಯವ.
ಬಾ ಅಟ್ಟಿಗ್ ಬಾ, ರಾತ್ರಿ ರಾತ್ರಿ ಇರೋದು ನಿನ್ಗೆ.
ನೀನಾ?
ಅಂತ್ಯವೇ.